ಬೆಂಗಳೂರಿನ ಮುಲಕನಾಡು ಮಹಾಸಂಘ ಶ್ರೀರಾಮನವಮಿ ಪ್ರಯುಕ್ತ ವಿಶೇಷ ಪೂಜೆಯನ್ನು ನೆರವೇರಿಸಲಾಯಿತು ಬಿ ಎಚ್ ಸಿ ಎಸ್ ಲೇಔಟ್ ಪಾದುಕಾ ಮಂದಿರ ರಸ್ತೆ ಕೆಂಗೇರಿ ಉತ್ತರಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಮುಲುಕನಾಡು ಮಹಾಸಂಘದಲ್ಲಿ ನವಮಿಗೆ ಪ್ರಯುಕ್ತ ವಿಶೇಷ ಪೂಜೆ ಸುಮಾರು ಇಪ್ಪತ್ತೈದು ಜನರು ವೃದ್ಧರು ಇರುವ ವೃದ್ಧಾಶ್ರಮ ಮುಲುಕನಾಡು ಮಹಾಸಂಘದ ವೃದ್ಧಾಶ್ರಮ ವೃದ್ಧಾಶ್ರಮದ ಆವರಣದಲ್ಲಿ ಶ್ರೀ ಗಣೇಶ ಹಾಗೂ ಶ್ರೀ ಜಯಮಾರುತಿಯನ್ನು ಪ್ರತಿಷ್ಠಾಪಿಸಲಾಗಿದೆ ಪ್ರಾತಸ್ಮರಣೀಯರಾದ ಶ್ರೀ ನಾದ ಬ್ರಹ್ಮಶ್ರೀ ತ್ಯಾಗರಾಜರು ಹಾಗೂ ಸರ್ರಂ ಶ್ರೀ ವಿಶ್ವೇಶ್ವರಯ್ಯನವರು ನಮ್ಮ ಮುಲುಕನಾಡು ಬಾಂಧವರು लचन्दायौँ शिवाय नायम कपिलायौरायनलायन दुर्गदेखायौँ कुमार गुवे नीश्वरपुत्रायौँ नजाननायन जयमाधुरायौँ सुत्यासिराय नौं रामभ्यायनौ रामचन्दायण रामकुण्डवायनौँ सीताबल्लभ दाशपुत्रायन हम्

श्रीमान पौंड पौंडिण्य स्रोत्रोभव से चंद्रशेखर चंद्रशेखर नवदय से अश्विन अश्वनी नक्षत्रातः सरला नवदेश नक्षत्रात सतोष सतोष नवदरणी नक्षत्री राशु जात सिंधु सिंधु नवदेशानक्षत्रात से सहारुटुंबास्ते श्री मठानक्षत्रात से सहारुटा ಅನೇಕ ದೇವ್ರು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ 啊，够了！我他的，你妈，真他妈的！我他妈是没可